ನಿತ್ಯಾನಂದ ಸ್ವಾಮಿ ಅಲ್ಲ, ಹಾಂ ರೇಣುಕಾ ಸ್ವಾಮಿ, ಹಾಂ ಇಬ್ಬರ ಹೆಸರು ಗೊತ್ತಾಗ್ತಾ ಇಲ್ಲ. ಓಕೆ, ರೇಣುಕಾ ಸ್ವಾಮಿಯ ಮತ್ತೊಂದು ಮುಖ ಹೇಳ್ತೀನಿ. ಇಲ್ಲಿ ಯಾರು ಸರಿ ತಪ್ಪು ಅಂತ ನಾನು ವಾದ ಮಾಡೋಕ್ಕೆ ನಾನು ಲಾಯರ್ ಅಲ್ಲ, ಅಥವಾ ತೀರ್ಪು ಕೊಡೋದಕ್ಕೆ ನಾನು ಜಡ್ಜ್ ಅಲ್ಲ, ಅಥವಾ ಮೀಡಿಯಾ ಅಲ್ಲ. ಬಟ್ ವಿಷಯ ಇರೋದನ್ನು ಕಲೆಕ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಅಂತೂ ಇಂತೂ ಎಲೆಕ್ಷನ್ ಮುಗಿದ್ಮೇಲೆ ಏನು ನ್ಯೂಸ್ಗಳಪ್ಪ. ಮೊದಲನೇದು ಎಲೆಕ್ಷನ್ ಮುಗೀತು, ಮೋದಿ ಸರ್ಕಾರ ಬರುತ್ತಾ ಇಲ್ಲ I N D A ಬರುತ್ತಾ ಅಂದ್ಕೊಂಡೆಲ್ಲ ಇತ್ತಲ್ವಾ, ಎಲ್ಲ ಇತ್ತು, ಇಂಡಿಯಾ ಬರ್ಬೋದು ಅಂದ್ಕೊಂಡೆಲ್ಲ. ಅದೊಂದು ಹದಿನೈದು ದಿನ ಓಡ್ತು ಓಡ್ತು. ನಂತರ ಅಂದರೆ ಪ್ರಜ್ವಲ್ ರೇವಣ್ಣ ಕೇಸ್ ಬಂದಿದ್ದು, ಎರಡು ಸಾವಿರ ವೀಡಿಯೋ ಗುರು. ಕೆಲವ್ರು ಕೇಳ್ತಾಯಿದ್ರು ಎಲ್ಲಿ ವೀಡಿಯೋ, ಎಲ್ಲಿ ನನಗೊಂದಾದ್ರು ಕೊಡು ಅಂತ, ಗೊತ್ತಿಲ್ಲ ಎಲ್ಲಿದೆ ಅಂತ ವೀಡಿಯೋ. ನಮ್ಮ ಆಫೀಸರ್ ಕೇಳ್ತಾಯಿದ್ರು ಪೆನ್ ಡ್ರೈವ್ ಸಿಗ್ತಾ, ಪೆನ್ ಡ್ರೈವ್ ಸಿಗ್ತಾ ಅಂತ. ಒಂದು ವೀಡಿಯೋನೂ ಸಿಗೋದು ಬೇಡವಾ ಅಂತ ಅವ್ರು ಕೇಳ್ತಿದ್ರು. ಇರಲಿ, ನಾನು ಒಂದು ವೀಡಿಯೋ ನೋಡಿಲ್ಲ, ಸಿಕ್ಕಿಲ್ಲ. ಅದು ಒಂದು ತಿಂಗಳಾಯಿತು ಕೇಸಲ್ವಾ, ಎಲ್ಲೋ ಹೊರಟೋಗಿದ್ರು. ಅವ್ನು ಬಂದು ಒಳಗಡೆ ಹೋಗೋ ತನಕನೂ ನ್ಯೂಸ್ ಚಾನಲ್ ಬರೀ ಅದೇ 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 ಪ್ರಜ್ವಲ್ ರೇವಣ್ಣ ಅಂತ ಬರ್ತಾ ಇತ್ತು ಒಂದು ತಿಂಗಳು. ಅವ್ನು ಬಂದ, ಅರೆಸ್ಟ್ ಮಾಡಿದ್ರು, ಅಲ್ಲಿಗೆ ಮ್ಯಾಟ್ರ್ ಮುಗೀತು. ಆ ಬಾ, ಜನ ಸೀರಿಯಲು ಸಿನಿಮಾ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗೆ ಏನು ಈ ಜಿ ಸಿ ಅಂತ ಏನು ಕರಿತೀವಲ್ಲ ಆ ಚಾನಲ್ಗೂ ಸ್ವಲ್ಪ ಜನ ನೋಡ್ತಾರೆ ಟಿ ವಿ ಅಂದರೆ. ಮತ್ತೆ ನ್ಯೂಸ್ ನ್ಯೂಸ್ಗೆ ಹಬ್ಬ, ಏನು ಚಿಕ್ಕದ ಹಬ್ಬ ಅನ್ಬೇಕು. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಬ್ರೇಕಪ್ ಅಂತ ಆಯಿತು ಅದೊಂದಿನ. ಅದಾದಮೇಲೆ ಯುವ ರಾಜ್ಕುಮಾರ್ ಅವ್ರದ್ದೊಂದು ಬಂತು, ಯುವ ಮತ್ತು ವೈಫ್ದು ಶ್ರೀದೇವಿ ಡಿವೋರ್ಸ್ ಅಂತ ಬಂತು. ಸರಿ, ಅದು ಮುಗೀತು. ಮುಂದೆ ಏನು ಅಂದಾಗ ಮೀಡಿಯಾಗೆ ತುಂಬ ಅತಿ ದೊಡ್ಡದಾದಂಥ ಒಂದು ಹಬ್ಬ ಬಂದಿದ್ದು ದರ್ಶನ್ ಅವರ ಹೆಸರು ಬಂದಾಗ, ಆ ಕೇಸ್ ಬಂದಾಗ. ನಾನಿಲ್ಲಿ ಯಾರ ಪರವಾಗೂ ನಿಲುವಾಗಿ ಸರಿ ತಪ್ಪು ಅಂತ ಹೇಳೋಕ್ಕೆ ಬಂದಿಲ್ಲ. ನಾನು ಪ್ರತಿದಿನ ನ್ಯೂಸ್ ನೋಡ್ತಾ ಇದ್ದೆ, ಅಪ್ಡೇಟ್ ತೊಗೋತಾ ಇದ್ದೆ, ಏನಾಗುತ್ತೆ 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 ಅಂತ. ಇಷ್ಟೊಂದು ನ್ಯೂಸ್ ಚಾನಲ್ ನಾನು ನೋಡಿರಲಿಲ್ಲ, ನಾನು ಡೈಲಿ ನೋಡ್ತಾ ಇರ್ತೀನಿ ಏನಾಗಿದೆ ಏನಾಗಿದೆ ಏನಾಗುತ್ತೆ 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 ಏನಾಗುತ್ತೆ. ಓಕೆ, ಸಾಕ್ಷ್ಯಗಳು ನೂರ ಮೂವತ್ತೊಂಬತ್ತು ನೂರ ನಲವತ್ತು ಸಿಕ್ಕಿದೆ ಸದ್ಯಕ್ಕೆ. ಪರಪ್ಪನ ಅಗ್ರಹಾರಕ್ಕೆ ಹಾಕಿದ್ದಾರೆ ಅಥವಾ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಇಷ್ಟು ನಡೀತಾ ಇದೆ. ನಿಮ್ಗೆ ಗೊತ್ತಿರೋ ಪ್ರಕಾರ ರೇವಣ್ಣ, ಸೊ ರೇವಣ್ಣ ಯಾಕೆ ಬಂತು, ಓಕೆ ಅದು ಬರುತ್ತೆ ಆ್ಯಕ್ಚುಲಿ. ಪ್ರಜ್ವಲ್ ರೇವಣ್ಣ ಆದಮೇಲೆ ಸೂರಜ್ ರೇವಣ್ಣ ಸೂಪರ್ ಇದೆ, ಅದು ನಗು ಬಂದ್ಬಿಡ್ತು ಕೇಳಿಬಿಟ್ಟು. ಗೊತ್ತಿಲ್ಲ ಸರಿ ತಪ್ಪು ಗೊತ್ತಿಲ್ಲ. ಓಕೆ, ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಗೊತ್ತಿಲ್ಲ ಅಂತ ಅಂದರೆ ನಮ್ಮೆಲ್ಲಾದ್ರೂ ಕೇಸ್ ಹಾಕ್ಬಿಟ್ರೆ. ಬಟ್ ಇಷ್ಟೇ, ಅಲ್ಲಿ ಇಲ್ಲಿ ಹೇಳಿರೋದು ಕೇಳಿರೋದು ಅಷ್ಟೇ ನಿಮಗೆ ಹೇಳ್ತಾ ಇರೋದು. ಹ್ಞೂ ಓಕೆ, ಈಗ ದೊಡ್ಡ ತಪ್ಪು ಅಕಸ್ಮಾತ್ ಮಾಡಿದ್ರೆ ದೊಡ್ಡ ತಪ್ಪು. ಅಲ್ಲಿ ಹೋಗಿದ್ದಾರೆ ಈಗ ಸ್ಟೇಷನ್ಗೆ, ಅವರು ಆರೋಪಿಗಳು ಹೋಗಿದ್ದಾರೆ, ಅಕ್ಯೂಸ್ಡ್ ಎಲ್ಲ ಹೋಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. A one A two A ten eight eleven ಅಂದ್ಕೊಂಡು. ಓಕೆ, ರೇಣುಕಾ ಸ್ವಾಮಿ ಫ್ಯಾಮಿಲಿಗೆ ನ್ಯಾಯ ಸಿಗಲಿ ಅಂದ್ಕೊಂಡು ದುಡ್ಡೆಲ್ಲ ಕೊಟ್ಟು ಸಹಾಯ ಮಾಡ್ತಾಯಿದ್ರು. ಗುಡ್, ಎಲ್ಲವೂ ಕೂಡ ಗುಡ್. ಕಷ್ಟ ಕಷ್ಟ ಕಷ್ಟನೇ, ಸಾವು ಸಾವು, ಸಾವಿಗೆ ಏನು ರಿಪ್ಲೇಸ್ಮೆಂಟ್ ಇಲ್ಲ, ಏನು ಪರಿಹಾರ ಕೊಡೋಕ್ಕಾಗಲ್ಲ. ಸೊ ನೊಂದವ್ರಿಗೆ ಸಂತೈಸ್ಬೋದು ಅಷ್ಟೇ. ಅವರೇನೋ ನಗ್ನವಾದಂಥ ಫೋಟೋ ಕಳಿಸಿದ್ರು ಅಂತ ಮೊದಲನೇದು. ಬಟ್ ನಿನ್ನೆ ಇನ್ನೊಂದು ನ್ಯೂಸು, ರೇಣುಕಾ ಸ್ವಾಮಿ ಯಾಕಪ್ಪ ಚಿತ್ರಾಲ್ ರಂಗಸ್ವಾಮಿ ಪಾಪ ಹುಡುಗಿಗೆ ಆ ಹುಡುಗಿಗೆ ಹೋಗ್ಬಿಟ್ಟು ಹೇಗೆ ಹೇಗೆ ಕಳ್ಸೋಕೆ ಹೋಗಿದ್ದೆ? ಇದನ್ನು ಆ ಹುಡುಗಿ ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿರೋದು. ನನಗೂ ಕೂಡ ಫೋಟೋ ಬಂದಿತ್ತು, ನಗ್ನ ಫೋಟೋ ಬಂದಿತ್ತು. ಯಾಕೆ ಗುರು? ಹ್ಞೂ ನೆಕ್ಸ್ಟ್ ಹಿಂಗೆ ಬಿಟ್ಬಿಟ್ಟಿದ್ರೆ ಎಲ್ಲ ಕಡೆ ಫೋಟೋನ ಪ್ರಿಂಟ್ ಹಾಕಿ ಹಾಕಿ ಹಾಕ್ತಿದ್ದ. ಏನಕ್ಕೆ ಬೇಕು? ಇನ್ನು ಯಾರ್ಯಾರು ಕಳ್ಸಿ ಕಳಿಸಿದ್ರು ಗೊತ್ತಿಲ್ಲ ನನಗೆ, ಅವ್ರು ಹೇಳಿದ್ರು ಹಿಂಗಂತ. ತಪ್ಪು ತಪ್ಪೆ. ಅವ್ರು ಅಷ್ಟು ದೊಡ್ಡ ತಪ್ಪು ಮಾಡಿಲ್ಲ ಅಂದರೆ ನೀನು ಇದ್ದಿದ್ರೆ ಬದುಕಿದ್ರೆ ನಿಂದೆ ದೊಡ್ಡ ತಪ್ಪಾಗ್ತಿತ್ತು. ಬಟ್ ಆ ದೊಡ್ಡ ತಪ್ಪು ಮೇಲೆ ಇದು ಚಿಕ್ಕ ತಪ್ಪಾಗಿದೆ. ಬಟ್ ಇದು ವಿಷಯ. ಓಕೆ, ಅದು ಬಿಟ್ಬಿಟ್ಟು ನೆಕ್ಸ್ಟ್ ವಿಷಯಕ್ಕೆ ಬರೋಣ ಇವಾಗ. ಆಯಿತು, ನ್ಯೂಸ್ ಆಯಿತು. ನ್ಯೂಸ್ ಆದಮೇಲೆ ಪ್ರಜ್ವಲ್ ರೇವಣ್ಣ ಒಂದು ತಿಂಗಳಾಯಿತು. ನಿನ್ನೆಯಿಂದ ಇನ್ನೊಂದು ಸೂರಜ್ ರೇವಣ್ಣ. ಇಲ್ಲಿ ನೋಡಿ, ಅಣ್ಣ ತಮ್ಮನ ಕಾಂಪಿಟೇಷನ್, ನೀನಾ ನಾನಾ ಅಂತ. ಅದು ಜೂನ್ ಹದಿನಾರನೇ ತಾರೀಕು. ಬುದ್ಧಿ ಬುದ್ಧಿ ಬೇಡವಾ ಗುರು? ಈಗ ತಾನೇ ನಿಮ್ಮ ಅಣ್ಣ ಅಣ್ಣ ತಮ್ಮ ಇರಬೇಕು, ಆ್ಯಕ್ಚುಲಿ ತಮ್ಮ ಇರಬೇಕು. ಹ್ಞೂ ಯಾಕಂದ್ರೆ ಮೂವತ್ತೇಳು ವರ್ಷ ಅಲ್ಲ ಅವನಿಗೆ. ಈಗ ತಾನೇ ಪ್ರಜ್ವಲ್ ರೇವಣ್ಣನ ಕರ್ಕೊಂಡೋಗಿ ಕೂರಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಅಗೇನ್ ಮಹಾಜರ್ ಮಾಡಬೇಕಾದ್ರೆ ಎಲ್ಲಿ ಕೂತಿದೆ, ಎಲ್ಲಿ ನಿಂತೆ, ಹೆಂಗೆ ವೀಡಿಯೋ ಮಾಡಿದೆ ಎಲ್ಲ ಇಂಚು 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 ಕೇಳಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಆಗಿಬಿಡುತ್ತೆ. ಸರಿ, ಇದು ಏನು ಕೇಸು? ಮೂವತ್ತೇಳು ವರ್ಷ. ನೋಡಿ, ಹುಟ್ಟಿದ ಮೇಲೆ ಅಣ್ಣ ತಮ್ಮ ಒಂದೇ ಥರ ಊಟ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬನಿಗೆ ಬಿರಿಯಾನಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಖಾರದ ಪುಡಿ ಹಾಕ್ಬಿಟ್ಟು ಅನ್ನ ಕೊಟ್ಟರು ಓಕೆ, ಮೊಸರನ್ನ ಕೊಟ್ಟರು ಓಕೆ. ಇಬ್ಬರು ಥಾಟ್ ಚೇಂಜ್. ಆ ಅಣ್ಣ ಒಬ್ಬನ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ಎರಡು ಸಾವಿರ ಹುಡುಗಿರ್ ವಿಡಿಯೋ ಇದ್ದರೆ ಅವನ ಟೇಸ್ಟ್ ಬೇರೆ. ಬಟ್ ಸೂರಜ್ ನಿಮ್ಮ ಟೇಸ್ಟ್ ಏನು? ನೀವು ಆ ಥರ ಈ ಥರನಾ ಅಂತ ಜನ ಕೇಳ್ತಾ ಇದ್ದಾರೆ, ನಾ ಕೇಳ್ತಾ ಇಲ್ಲ. ಅಂದರೆ ಅಣ್ಣ ತಮ್ಮ ಇಬ್ಬರು ಇರ್ತಾರಲ್ವ, ಹಾಗೇನೆ. ಈಗ ಅಣ್ಣನಿಗೆ ಕ್ರಿಕೆಟ್ ಇಷ್ಟ, ಇನ್ನೊಬ್ಬನಿಗೆ ತಮಗೆ ಕೋಲಾಟ ಇಷ್ಟ. ನೀ ಕೋಲಾಟ ಆಡಿದ್ಯಾ ಫಾರ್ಮ್ ಹೌಸಲ್ಲಿ ಇಪ್ಪತ್ತೇಳು ವರ್ಷದ ಸೂರಜ್ ಅನ್ನೋರಿಗೆ ಮುತ್ಕೊಟ್ಟು, ಅದೇ ನಿಮಗೆ ಗೊತ್ತು, ಮುತ್ಕೊಟ್ಟು ಆ ವಿಡಿಯೋ ಬಂದು ಆ ಹುಡುಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅಂದರೆ ಸೂರಜ್ ರೇವಣ್ಣ ಕರೆದಾಗೆಲ್ಲ ಬರಬೇಕಾಗಿತ್ತು ಆ ಹುಡುಗ ಚೇತನ್ ಅಂತ ಅವ್ರು ದೂರು ಕೊಟ್ಟಿರೋದು, ಚೇತನ್ ಅನ್ನೋರು ದೂರು ಕೊಟ್ಟಿರೋದು ಇಪ್ಪತ್ತೇಳು ವರ್ಷ. ಸೊ ನನ್ನನ್ನು ಬೇರೆ ಥರ ಬಳಸ್ಕೋತಾ ಇದ್ರು ಅಂತ. ಈಗ ಮತ್ತೆ ಹಾಗೆ ನ್ಯಾಯಾಂಗಕ್ಕೆ ಒಪ್ಸಿದ್ದಾರೆ, ಅಲ್ಲೊಂದು ಕೇಸ್ ನಡೀತಾ ಇದೆ. ಒಟ್ಟಲ್ಲಿ ನ್ಯೂಸ್ ಚಾನಲಲ್ಲಿ ಹಬ್ಬ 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 ಎಲ್ಲ. ನಾನು ನ್ಯೂಸ್ ನೋಡ್ತಾನೆ ಇದ್ದೀನಿ, ಏನೇನಪ್ಪ ಅಪ್ಡೇಟ್, ಏನೇನಪ್ಪ ಎಲ್ಲೋಯ್ತು ಅಂತ. ಅಂತೂ ಇಂತೂ ದರ್ಶನ್ ಅವ್ರಿಗೆ ಅಲ್ಲಿ ಪರಪರಾಗ್ರ ವಾರ ಒಳಗಡೆ ಕಳಿಸೋ ತನಕದು ಕ್ಯಾಮ್ರಾ ಅಲ್ಲಿ ತನಕ ಹೋಯ್ತು, ಬಿಟ್ಟಿರೋ ಒಳಗಡೆನೂ ಓಟಾಡ್ತಿತ್ತು. ಬಟ್ ಕರೆಕ್ಟ್, ನಿಮ್ಮ ಕೆಲಸ ನೀವು ಮಾಡ್ತಿದ್ದೀರಾ. ಯಾಕಂದರೆ ಮಾಧ್ಯಮದ ಒಂದು ಜವಾಬ್ದಾರಿ ಇರುತ್ತೆ, ಇರೋ ವಿಷಯವನ್ನೆಲ್ಲ ತಿಳಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತ. ಇಷ್ಟು ಆಗಿದ್ದಿದ್ದು. ಇಷ್ಟೆಲ್ಲ ನೋಡಿದ್ಮೇಲೆ ನೆಕ್ಸ್ಟ್ ಯಾವ ವಿಡಿಯೋ ಮಾಡಲಿ, ಮತ್ತೆ ಸಿಗ್ತೀನಿ. ನಿಖಿಲ್ ನೋಟ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye. ಹಾಗೆ ಸಾಡೆ ಸಾತಿ ಬಗ್ಗೆ ನಾನು ತಿಳಿಸ್ತೀನಿ. ಹಾಂ, ಆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಸೂರಜ್ ರೇವಣ್ಣ ಕೇಸ್ ಬಂದಮೇಲೆ ಮತ್ತು ಚಿತ್ರಾ ಸ್ವಾಮಿ ಹೇಳಿದ್ಮೇಲೆ ಆ ಕಡೆ ನಾನು ಡೈವರ್ಟ್ ಆದೆ. ಮತ್ತೆ ಸಿಗ್ತೀನಿ. Thank you so much, bye.